ಎಲ್ಲರಿಗೂ ನಮಸ್ಕಾರ, ananya loka ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಲ್ಲ ಹಾಗೆ ನೋಡ್ತಾ ಇದ್ದೀರಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ವಾಚ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ರೀತಿಯ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಸಿಗುತ್ತೆ. ನೀವು ವಿಡಿಯೋ ಹಾಕಿದ ತಕ್ಷಣ ಕೂಡ ವಿಡಿಯೋನ ನೋಡ್ಬೋದು. ನನ್ನ ಮಗಳಿಗೆ ಯಾವಾಗಲೂ ಮೇಕಪ್ ಮಾಡ್ಕೊಳ್ಳೋದು ಪ್ಲಸ್ ಮೇಕಪ್ ಮಾಡೋದು ಅಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ಹಂಗಾಗಿ ದೀಪಾವಳಿ ದಿವಸ ಅಮ್ಮ ನಾನು ನಿಮಗೆ ಮೇಕಪ್ ಮಾಡ್ತೀನಿ ಪ್ಲೀಸ್ ಬನ್ನಿ ಅಂತ ಕರೆದ್ಲು. ಇಷ್ಟು ದಿವಸ ಅಂತೂ ಬೇಡ ಅಂತ ಇದ್ದೆ, ಯಾವಾಗಲೂ ಬ್ಯುಸಿಯಾಗಿದ್ದ ಕಾರಣ. ಸರಿ ಆಯಿತು ಹ್ಞೂ ಅಂತ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಕೂತ್ಕೊಂಡೆ. ಮೇಕಪ್ ಮಾಡ್ತಾ ಮಾಡ್ತಾ ಕೆಲವೊಂದು ವಿಷಯಗಳು ನಮ್ಮ ಮಕ್ಕಳಿಂದ ನಮಗೆ ತಿಳಿಯೋದು ಏನಪ್ಪ ಅಂತ ಅಂದರೆ, ಮಕ್ಕಳುಗಳು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಎಷ್ಟು ರೀತಿಯ ಕಲೆಗಳನ್ನ ಅಳವಡಿಸ್ಕೊಂಡಿರ್ತಾರೆ ಅಂತ. ಅದರಲ್ಲೂ ಹೆಣ್ಮಕ್ಳುಗಳಿಗೆ ಮೇಕಪ್ ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಕೇವಲ ಯೂಟ್ಯೂಬಿಂದ ನೋಡಿ ಕಲ್ತ್ಕೋಬೋದು, ಪ್ಲಸ್ ಮೇಕಪ್ಪನ್ನು ಬೇರೆ ಯಾರು ಮಾಡಬೇಕಾದ್ರೆ ಅದನ್ನು ನೋಡಿ ತುಂಬಾ ಬೇಗನೆ ಕಲ್ತ್ಕೊತಾರೆ ಹೆಣ್ಮಕ್ಳಂತೂ. ಮಕ್ಳುಗಳು ಏನಾದ್ರು ಕೇಳಿದಾಗ ನಾವು ಅದಕ್ಕೆ ಯಾವಾಗಲೂ ನೋ ಅಂತಲೇ ಅಂತೀವಿ. ಆದಷ್ಟು ಎಸ್ ಅಂತ ಯಾವಾಗಲಾದ್ರು ಹೇಳಿ ನೋಡಿ, ಅವರಲ್ಲಿರೋ ಕಲೆಗಳು ಹೊರಗಡೆ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಅವಳು ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ಲು ಅಂದರೆ ನನಗಂತೂ ತುಂಬಾ ಖುಷಿಯಾಯಿತು. ಆ ವಯಸ್ಸಿನಲ್ಲಿ ನನಗೆ ಈ ರೀತಿ ಮೇಕಪ್ಪು ಆಮೇಲೆ ಮೇಕಪ್ ಪ್ರಾಡಕ್ಟ್ಗಳು ಏನು ಜಾಸ್ತಿ ಇರಲಿಲ್ಲ ಅವಾಗೆಲ್ಲ. ಈಗಂತೂ ಫೌಂಡೇಶನ್ಗಳೇ ಮೂರು ನಾಲ್ಕು ರೀತಿ ಸಿಗುತ್ತೆ. ಕೇವಲ ಮನೆಯಲ್ಲಿದ್ದ ಮೂರು ನಾಲ್ಕು ಐಟಮನ್ನು ಯೂಸ್ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಮೇಕಪ್ಪನ್ನು ಮಾಡಿದ್ಲು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ತೀನಿ. ಈಗಿನ ಕಾಲದ ತಂದೆ ತಾಯಿಗಳಂತೂ ಯಾವಾಗಲೂ ಮಕ್ಳುಗಳನ್ನ ಓದು ಓದು ಅನ್ನೋದ್ರಲ್ಲೇ ಇರ್ತಾರೆ. ಜಾಸ್ತಿ ಆಟ ಆಡೋದಕ್ಕೂ ಕೂಡ ಕಳಿಸೋದಿಲ್ಲ. ಹೊರಗಡೆ ಹೋದರೆ ಎಲ್ಲಿ ಬಿದ್ದು ಬರ್ತಾನೋ ಏನಾಗುತ್ತೋ ಏನೋ ಅನ್ನೋ ಒಂದು ಭಯ ಮನಸ್ಸಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮ ಕಾಲದಲ್ಲೆಲ್ಲ ಆಗಿರಲಿಲ್ಲ, ಹೊರಗಡೆ ಹೋಗಿ ಆಟ ಆಡಬೇಕಾಗಿತ್ತು. ಮೊಬೈಲು ಟಿ ವಿ ಎಲ್ಲ ಆವಾಗೆಲ್ಲ ಜಾಸ್ತಿ ಇರಲಿಲ್ಲ. ಆದರೆ ಈಗಿನ ಕಾಲದ ಮೊ ಮಕ್ಳುಗಳಿಗೆ ಯಾವ ರೀತಿ ಅಂತ ಅಂದರೆ ಜಾಸ್ತಿ ಯಾವಾಗಲೂ ಟಿ ವಿ ಇಲ್ಲ ಮೊಬೈಲಲ್ಲೇ ಕಳೀತಾ ಇರ್ತಾರೆ. ಆದಷ್ಟು ಹೊರಗಡೆ ಮಕ್ಳುಗಳನ್ನ ಆಡೋದಕ್ಕೆ ಬಿಡಿ, ಬಿಸಿಲಲ್ಲಿ ಇರೋದಕ್ಕೆ ಬಿಡಿ. ಯಾಕಂದರೆ ವಿಟಮಿನ್ ಡಿ ಅಂಶ ಅದರಿಂದ ಸಿಗುತ್ತೆ. ನೆಕ್ಸ್ಟು ಚೆನ್ನಾಗಿ ಆಡೋದ್ರಿಂದ ಅವರು ದೈಹಿಕವಾಗಿ ಕೂಡ ತುಂಬ ಸಾಮರ್ಥ್ಯದಿಂದ ಇರ್ತಾರೆ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಒಂದು ಮಾತನ್ನು ಹೇಳ್ತಾಯಿದ್ರು, ಏನಂತ ಅಂದರೆ ಮಕ್ಳುಗಳು ಮನೆಯಲ್ಲೇ ಇದ್ದರೆ ಕೋಣೆ ಮಕ್ಕಳು ಕೊಳೆತರು, ಬೀದಿ ಮಕ್ಕಳು ಬೆಳೆದ್ರು ಅಂತ. ಅಂದರೆ ಮಕ್ಳುಗಳನ್ನ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಯಾವಾಗಲೂ ನಾವು ಇರಿಸ್ತೀವೋ ಅವರು ಯೋಚನಾ ಶಕ್ತಿನೂ ಕೂಡ ತುಂಬಾ ಕಡಿಮೆ ಆಗುತ್ತಾ ಬರುತ್ತೆ. ನಾವು ಯಾವಾಗ ನಾಲ್ಕು ಮಕ್ಳುಗಳ ಜೊತೆ ಆಡೋಕ್ಕೆ ಬಿಡ್ತೀವೋ ಆ ಮಕ್ಳುಗಳ ಜೊತೆಗೆ ಬೆರೀತಾರೆ. ಪ್ಲಸ್ ಹೊರಗಡೆ ಸಮಾಜನ ಯಾವ ರೀತಿ ಎದುರಿಸ್ಬೇಕು, ಏನು ಯಾರ ಜೊತೆ ಯಾವ ರೀತಿ ಮಾತಾಡಬೇಕು ಏನು ಅನ್ನೋದನ್ನು ಕೂಡ ತಿಳ್ಕೊತಾರೆ. ಪ್ಲಸ್ ಆದಷ್ಟು ಮಕ್ಳುಗಳನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸೋದು ತುಂಬಾ ಉತ್ತಮ ಅನಿಸುತ್ತೆ. ಯಾಕಂತಂದರೆ ಮಕ್ಳುಗಳು ನಾಲ್ಕು ಜನದ ಜೊತೆಗೆ ಬೆರೆತು ಮಾತಾಡಬೇಕು. ರಿಲೇಟಿವ್ಸ್ ಬಂದಾಗಂತೂ ಈಗಿನ ಕಾಲದ ಮಕ್ಳುಗಳಂತೂ ಮಾತೇ ಆಡ್ಸಲ್ಲ, ಹೋಗಿ ರೂಮ್ನಲ್ಲಿ ಬಾಗ್ಲಾಕೊಂಡು ಕೂತಿರ್ತಾರೆ.
ಮೇಕಪ್ ವಿಷಯ ಮಾತಾಡ್ತಾ ಮಾತಾಡ್ತಾ ನಾನಂತೂ ಎಲ್ಲಿಗೋ ಹೋಗ್ಬಿಟ್ಟೆ. ಆದರೂ ನನ್ನ ಮಗಳು ತುಂಬ ಕಾಜಲ್ ಚೆನ್ನಾಗಿ ಹಾಕಿದ್ಲು. ಆದರೆ ನನಗೆ ಐಲೈನರ್ ಅಂತೂ ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ನಾನು ಯಾವಾಗಲೂ ಹಾಕ್ಕೊಳ್ಳಲ್ಲ ಐಲೈನರ್ನ. ಅವಳೇ ನನಗೆ ಹಾಕಿದ್ಲು ಐಲೈನರ್ನ ಕೂಡ. ಕಾಜಲ್ ಅಂದರೆ ನಂಗೆ ತುಂಬಾ ಇಷ್ಟ. ನಾನು ಯಾವಾಗಲೂ ಕಾಜಲ್ನ ಯೂಸ್ ಮಾಡ್ತೀನಿ. ನನ್ನ ಹತ್ರ ಓರಿ ಫ್ಲೇಮ್ದು ಲಿಪ್ಸ್ಟಿಕ್ ಇತ್ತು, ಅದನ್ನು ಕೂಡ ಹಾಕಿದ್ಲು. Then next ಬಂದ್ಬಿಟ್ಟು ಹೇರ್ ಸ್ಟೈಲ್ ಕೂಡ ಅವಳೇ ಮಾಡಿದ್ಲು. ಅದು ಕೂಡ ತುಂಬ ಚೆನ್ನಾಗಿ ಮಾಡಿದ್ಲು. ನಂದು ಕರ್ಲಿ ಹೇರ್ ಇರೋದ್ರಿಂದ ಬೇಗ ತುಂಬಾ ಏನಾಗುತ್ತೆ ಅಂದರೆ ಕೆದ್ರಕೊಂಡ್ಬಿಡುತ್ತೆ ಕರ್ಲಿ ಹೇರು. ಅದನ್ನು ಕೂಡ ಚೆನ್ನಾಗಿ ಬಾಚಿ ಒಂದು ಹೇರ್ ಸ್ಟೈಲನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ಲು. ಬೆಳಗ್ಗೆನೇ ಎಲ್ಲ ಪೂಜೆ ಮುಗ್ದಿರೋದ್ರಿಂದ ಮಧ್ಯಾಹ್ನ ನಾನು ಫ್ರೀಯಾಗಿದ್ದೆ. ಇದು ಮಧ್ಯಾಹ್ನ ಟೈಮ್ನಲ್ಲಿ ಮಾಡಿರೋ ಮೇಕಪ್ಪು. ಸೊ ಹಂಗಾಗಿ ಏನು ಕೆಲಸ ಇರಲಿಲ್ಲ ಅಂದ್ಬಿಟ್ಟು ನಾನು ಫ್ರೀಯಾಗಿ ಇದ್ನಲ್ಲ ಅಂದ್ಬಿಟ್ಟು ಮೇಕಪ್ಪನ್ನು ಮಾಡಿಸ್ಕೊಂಡೆ. ಹೇರ್ ಸ್ಟೈಲ್ ಮಾಡಿದ್ಲು. ಹೇರ್ ಸ್ಟೈಲ್ ಮಾಡಾದ ನಂತರ ನಾನು ಅವಳು ಇಬ್ಬರು ಸೇರಿ ಬಿಗ್ ಬಾಸ್ ಟ್ವೆಲ್ದು ರಕ್ಷಿತಾದು ಒಂದು ರೀಲ್ಸನ್ನು ಕೂಡ ಮಾಡಿದ್ವಿ. ಅದನ್ನು shorts ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸತಿ ಹೋಗಿ ನೋಡಿ. ಮನೆಯಲ್ಲಿ ಯಾವಾಗಲೂ ಹೆಣ್ಮಕ್ಳು ಇರಬೇಕು ಅಂತಾರೆ. ನೋಡಿ ಯಾವ ರೀತಿ ನನ್ನ ಮಗಳು ನನ್ನನ್ನು ಚೇಂಜ್ ಮಾಡಿದ್ದಾಳೆ ಅಂತ ಮೇಕಪ್ಪನ್ನು ಮಾಡಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಮೇಕಪ್ ಅಂತ ಆವಾಗಿಂದ ಹೇಳ್ತಾನೆ ಇದ್ದೀನಿ. ಯಾಕೆಂದರೆ ಆ ಲುಕ್ ಕೂಡ ತುಂಬ ಚೆನ್ನಾಗಿ ಬಂತು. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನ ನೋಡಿದಿರಲ್ಲ, ದಯವಿಟ್ಟು ನನಗೊಂದು ಸಪೋರ್ಟನ್ನು ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೂ ಕೂಡ ಶೇರ್ ಮಾಡಿ. ಲಾಸ್ಟಲ್ಲಿ ವಿಡಿಯೋ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಮೇಕಪ್ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮನೆ ನಿಮ್ಮನೆಯಲ್ಲಿ ಹೆಣ್ಮಕ್ಳುಗಳಿಗೆ ಯಾವ ರೀತಿ ಕಲೆಗಳಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ಯಾರೆಲ್ಲ ನೋಡಿದಿರಲ್ಲ ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಯಾವಾಗಲೂ ಫುಲ್ ವಿಡಿಯೋನ ನೋಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you, thank you, thank you so much.